ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ತಲೆ ಸುತ್ತು ಯಾಕೆ ಬರ್ತದೆ, ಕೆಲವರಿಗೆ ತಲೆ ಸುತ್ತು ಬರುವಂತಹದ್ದು, ತಲೆ ತಿರುಗುವಂತಹದ್ದು, ಗಿಡ್ಡಿನೆಸ್ ಅಂತ ಹೇಳ್ತೇವೆ, ವರ್ಟಿಗೋ ಅಂತ ಹೇಳ್ತೇವೆ, ಡಿಸ್ಸಿನೆಸ್ ಅಂತ ಹೇಳ್ತೇವೆ. ಇದು ಯಾವೆಲ್ಲ ಕಾರಣಗಳಿಂದ ಬರಬಹುದು ಎಂಬುದನ್ನು ನೋಡುವ. BP ಕಮ್ಮಿ ಆದಾಗ, ಬ್ಲಡ್ ಪ್ರೆಷರ್ ತುಂಬ ಕಡಿಮೆ ಆದಾಗ ತಲೆ ಸುತ್ತು ಬರಬಹುದು. ಇನ್ನು ಕೆಲವರಲ್ಲಿ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ ಕಡಿಮೆ ಆದರೆ, ತುಂಬ ಕಮ್ಮಿ ಆದರೆ ಆಗ ಕೂಡ ತಲೆ ಸುತ್ತು ಬರಬಹುದು. ಇದು ಎರಡನೇ ಕಾರಣ. ಮೂರನೇ ಕಾರಣ ಎಂತ ಅಂತ ಹೇಳಿದರೆ, ಕೆಲವರು ಕಿವಿಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಅಂತಹ ಕಿವಿಯ ಸಮಸ್ಯೆಗಳಿಂದ ಬಳಲ್ತಾ ಇರುವವರಲ್ಲಿ ಕೂಡ ಈ ತಲೆ ಸುತ್ತು ಬರುವಂತಹದ್ದು ಕಂಡು ಬರ್ತದೆ. ಅದರಲ್ಲಿ ಕೂಡ ಮೂರು ಕಾರಣಗಳು, ಕಿವಿಯ ಮೂರು ಸಮಸ್ಯೆಗಳಲ್ಲಿ ಈ ತಲೆ ಸುತ್ತು ಕಂಡು ಬರ್ತದೆ. ಒಂದು ಮೀನಿಯರ್ಸ್ ಡಿಸೀಸ್ ಅಂತ ಹೇಳ್ತಾರೆ, ಇನ್ನೊಂದು ಲ್ಯಾಬ್ರಿಂಥೈಟಿಸ್ ಅಂತ ಹೇಳ್ತಾರೆ, ಅದೇ ರೀತಿ ಇನ್ನೊಂದು BPPV, benign paroxysmal positional vertigo. ನೀವು ಕೆಲವರು ಇದನ್ನು ಅನುಭವಿಸಿರ್ಬೋದು. ಸಡನ್ನಾಗಿ ಬೆಡ್ಡಿನಿಂದ ಎದ್ದ ತಕ್ಷಣ ತಲೆ ಸುತ್ತು ಬರುವಂತಹದ್ದು, ಅಥವಾ ನಮ್ಮ ಹತ್ತಿರದ ವಸ್ತುಗಳೆಲ್ಲ ತಿರುಗಿದಂತೆ ಭಾಸವಾಗುವಂತಹದ್ದು, ಈ ರೀತಿ ಆಗ್ತದೆ. ಅದು ಪೊಸಿಷನ್ ಚೇಂಜ್ ಮಾಡುವಾಗ, ತಲೆಯನ್ನು ಸಡನ್ನಾಗಿ ನಾವು ತಿರುಗಿಸುವಾಗ, ಅಥವಾ ಕೂತವರು ಸಡನ್ ಎದ್ದು ನಿಂತುಕೊಳ್ಳುವಾಗ, ಅಥವಾ ಬೆಳಿಗ್ಗೆ ಬೆಡ್ಡಿನಿಂದ ಏಳುವಾಗ ತಲೆ ಸುತ್ತು ಬರುವಂತಹದ್ದು. ಇದು ಈ ಪೊಸಿಷನಲ್ ಚೇಂಜಸ್ ಮಾಡುವಾಗ ಬರುವಂತಹ ವರ್ಟಿಗೋ. ಇದು ಕೂಡ ಕಿವಿಯ ಸಮಸ್ಯೆಯಿಂದ ಕೆಲವರಿಗೆ ಬರ್ತದೆ. ಇದು ಒಂದು ಕಾರಣ. ಇದಲ್ಲದೆ ಕೆಲವರಿಗೆ ಮೆದುಳಿನಲ್ಲಿ ಗೆಡ್ಡೆಗಳಿದ್ದರೆ, ಅಥವಾ BP ಜಾಸ್ತಿಯಾಗಿ ಸ್ಟ್ರೋಕ್ ಆದಂತಹ ಸಮಯದಲ್ಲಿ, ಅಥವಾ ಪಕ್ಷಾಘಾತ ಆಗುವಂತಹ ಸಮಯದಲ್ಲಿ, ಇಂತಹ ಸಮಯದಲ್ಲಿ ಕೂಡ ತಲೆ ಸುತ್ತು ಬರಬಹುದು. ಇದಲ್ಲದೆ ರಕ್ತಹೀನತೆಯಿಂದ ಬಳಲುವವರು, ಮತ್ತು ತೀವ್ರ ಮೈಗ್ರೇನ್ನಿಂದ ಬಳಲುವವರು, ಹೃದಯ ಸಂಬಂಧಿ ಕಾಯಿಲೆಗಳಿಂದ, ಕಾರ್ಡಿಯಾಕ್ ಎರಿಥ್ಮಿಯಾ ಮೊದಲಾದ ಹೃದಯ ಸಂಬಂಧಿ ಕಾಯಿಲೆಗಳು ಇಂದ ಬಳಲುವವರಲ್ಲಿ ಕೂಡ ಈ ತಲೆ ಸುತ್ತು ಬರಬಹುದು. ಹೀಗೆ ಈ ಎಲ್ಲ ಕಾರಣಗಳಿಂದ ಒಬ್ಬ ವ್ಯಕ್ತಿಗೆ ತಲೆ ಸುತ್ತು ಬರಬಹುದು. ಅದಲ್ಲದೆ ಕೆಲವರು ವಯಸ್ಸಾದವರು, 65ಕ್ಕಿಂತಲೂ ಜಾಸ್ತಿ ವಯಸ್ಸಾದವರಲ್ಲಿ ಕೂಡ ಈ ತಲೆ ಸುತ್ತು ಬರ್ತದೆ. ಮತ್ತು ಕೆಲವೊಂದು ಅಲರ್ಜಿಯ ಸಮಸ್ಯೆಯಿಂದ ಬಳಲುವವರಲ್ಲಿ ಕೂಡ ಈ ತಲೆ ಸುತ್ತಿದಂತಾಗುವಂಥದ್ದು. ಅದೇ ಕೆಲವರು ತಲೆ ಸುತ್ತಿ ಪ್ರಜ್ಞಾಹೀನ ಸ್ಥಿತಿಗೆ ಕೂಡ ಹೋಗ್ತಾರೆ. ಈ ಎಲ್ಲ ಕಾರಣಗಳಿಂದ ತಲೆ ಸುತ್ತು ಬರಬಹುದು. ಆದ ಕಾರಣ ಇದನ್ನು ವೈದ್ಯರ ಬಳಿ ಹೋಗಿ ನಿರ್ಲಕ್ಷಿಸದೆ ಸರಿಯಾದ ತಪಾಸಣೆಯನ್ನು ಮಾಡಿ ಯಾವ ಕಾರಣದಿಂದ ನಮಗೆ ತಲೆ ಸುತ್ತು ಬಂದಿದೆ ಅಂತ ನೋಡಿಕೊಂಡು ಅದರ ಚಿಕಿತ್ಸೆಯನ್ನು ಮಾಡಿಕೊಳ್ಬೇಕು. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.